ಎಲ್ಲರೂ ಅಂದರೆ ಸರ್ ಅವು ಹುಡುಗಿರೋ ಕಂಪ್ಲೇಂಟ್ ರೀ ಕೊಡ್ತಾರೆ ಅವ್ರಿಗೆ ಇಷ್ಟ ಆಯಿತು ನಮ್ಮ ಸಿ ಎಮ್ ಜೊತೆ ಮಲ್ಕೊಂಡ್ರು ನಮ್ಮ ಸಿ ಎಮ್ ಒಬ್ಬ ರಸಿಕ ರಾಜ ಅಂತ ನಾವೆಲ್ಲ ಹೆಮ್ಮೆ ಪಡಬೇಕು ವಿ ಶುಡ್ ಬಿ ಪ್ರೌಡ್ ಆಫ್ ಹಿಮ್ ದಟ್ ಯೋ ಈಸ್ ಸೋ ಉಪಯೋಗಿಸಿದಂಥ ಹೆಣ್ಣು ಮಕ್ಕಳು ಮತ್ತೆ ಅವ್ರನ್ನ ಬಳಸಿದಂಥವ್ರು ಸಿ ಎಮ್ ಪೋಸಿಶನ್ ಸಿ ಎಮ್ ಹತ್ರ ಸಿಕ್ಕಾಪಟ್ಟೆ ಫೇವರ್ಸ್ ತೊಗೊಂಡಿದ್ದಾರೆ ಮತ್ತೆ ಆ ಪೋಸ್ಟು ಆ ಪೋಸಿಷನು ಆ ಟೈಮಲ್ಲಿ ಮಿಸ್ಯೂಸ್ ಆಗಿದೆ ಕೋಟ್ಯಾಂತರ ರೂಪಾಯಿ ಡೀಲ್ಗಳ ಸೈನ್ ಆಗಿದೆ ಈ ಹೆಣ್ಣು ಮಕ್ಕಳನ್ನ ಬಳಸಿ ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಆ್ಯಸ್ ಎ ಪ್ರೈಮ್ ಆಫ್ ಏಷ್ಯಾ ಒಂದಷ್ಟು ದಾಖಲೆಗಳು ಸಹ ಅದ್ರ ಬಗ್ಗೆ ಸಿಕ್ಕಿದೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಈ ಆನಂದ ಪಡಕ್ಕೆ ಹೋಗಿ ಏನೇನು ಸೈನ್ ಈ ಅಪ್ಪನೂ ಅದು ಇಂಪಾರ್ಟೆಂಟು ಯಾರ್ಯಾರಿಗೆ ಏನೇನು ಬರ್ಕೊಟ್ಟವನೇ ಆ ಬೆಡ್ರೂಮಲ್ಲಿ ಆಮೇಲೆ ಅವ್ರಿಗೆ ಏನೇನು ಮಲ್ಕೊಂಡು ಬರ್ಕೊಟ್ಟವ್ರೆ ಆಲ್ ದಿಸ್ ಅಮೌಂಟ್ಸು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಪಿ ಸಿ ಕಡೆ ಬರ್ತದೆ ನಮಸ್ಕಾರ ಕರ್ನಾಟಕ ನಮ್ಮ ನೆನ್ನೆ ವಿಚಾರ ಮಾತಾಡ್ತಾ ಇದ್ದೆ ಒಬ್ಬ ಎಕ್ಸ್ ಸಿ ಎಮ್ ತನ್ನ ಅಧಿಕಾರವನ್ನು ಬ ಅಧಿಕಾರಾವಧಿಯಲ್ಲಿ ತನ್ನ ದೇಹ ಸುಖಕ್ಕೋಸ್ಕರ ಬೇರೆ ಬೇರೆ ರಿಸಾರ್ಟ್ಸಲ್ಲಿ ಮಲ್ಕೊಂಡು ಆ ಪ್ರೈವೇಟ್ ವಿಡಿಯೋಸು ಓಡಾಡಿಕೊಂಡು ಲೀಕ್ ಆಗಿದೆ ಸೊ ಅದನ್ನು ನೋಡಿದಾಗ ಮೊದಲಿಗೆ ನಮಗೆ ಪ್ರಶ್ನೆ ಕಾಣಿಸೋದೇನು ಅಂತಂದರೆ ಈ ದೇಹ ಸುಖಕ್ಕೋಸ್ಕರ ಎಲ್ಲೋ ಹೋಗಿ ಮಲ್ಕೊಂಡು ಅದು ಅವ್ರ ಪ್ರೈವೇಟ್ ಇರ್ಬೋದು ಆ್ಯಕ್ಟ್ರ್ ಆ್ಯಕ್ಟ್ರಸ್ ಆಂಧ್ರ ಆ್ಯಕ್ಟ್ರಸ್ ಜೊತೆ ಮಲ್ಕೊಂಡ್ಲಿ ಮತ್ತು ಬಾಲಿವುಡ್ ಆ್ಯಕ್ಟ್ರಸ್ ಜೊತೆ ಮಲ್ಕೊಂಡ್ಲಿ ಅದು ಪ್ರೈವೇಟ್ ಲೈಫು ನಮ್ಮ ಪ್ರಶ್ನೆ ಏನಂತಂದರೆ ಈ ದೇಹ ಸುಖಕ್ಕೋಸ್ಕರ ಯಾವುದೋ ಆ್ಯಕ್ಟ್ರ್ ಜೊತೆ ಹೋದಾಗ ಒಬ್ಬ ಸಿ ಪವರ್ಸ್ ಪವರ್ಸನ್ನು ಮಿಸ್ಯೂಸ್ ಆಗಿ ಒಬ್ಬ ಸಿ ಎಮು ಈ ಒಂದು ಸೆಕ್ಷುವಲ್ ಫೇವರ್ಸ್ಗೆ ಏನಾದರೂ ತನ್ನ ಅಧಿಕಾರ ದುರುಪಯೋಗ ಮಾಡಿಕೊಂಡು ಮಾಡಿಕೊಟ್ರೋ ಅಂಥ ತನಿಖೆಯನ್ನು ಮಾಡಬೇಕು ಅಂತ ಈ ಒಂದು ಎಕ್ಸ್ ಸಿ ಎಮ್ನ ಈ ಸ್ಕ್ಯಾಂಡಲ್ ಏನಿದೆ ಅನ್ನೋ ಫೇವರ್ ಫಾರ್ ಸೆಕ್ಸ್ ಅನ್ನೋದನ್ನು ಸುಪ್ರೀಂ ಕೋರ್ಟಲ್ಲಿ ಪೆಟಿಷನ್ ಫೈಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೀವಿ ಬಿಫೋರ್ ದಟ್ ವಿ ವಿಲ್ ಆಲ್ಸೋ ಇಂಟಿಮೇಟ್ ಪಾರ್ಲಿಮೆಂಟ್ ಸ್ಪೀಕರ್ ಮತ್ತು ಪ್ರೆಸಿಡೆಂಟ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು ವಿ ಆರ್ ಫೈಲಿಂಗ್ ಎ ರಿಟ್ ಇನ್ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಎಗೇನ್ಸ್ಟ್ ದಿಸ್ ಎಕ್ಸ್ ಸಿ ಎಮ್ ಈ ಎಕ್ಸ್ ಸಿ ಎಮ್ ಜೊತೆ ಒಂದು ಸುಪ್ರೀಂ ಕೋರ್ಟಲ್ಲಿ ರಿಟ್ ಪಿಟಿಷನ್ನ ಫೈಲ್ ಮಾಡ್ತೀವಿ ಸೊ ರಿಟ್ ಪಿಟಿಷನ್ನ ಫೈಲ್ ಮಾಡೋದು ಏನಕ್ಕೆ ಅಂತಂದರೆ ಈ ಸೆಕ್ಷುವಲ್ ಫೇವರ್ಸ್ ಏನಿದೆ ಅದು ಆಂಧ್ರ ಆ್ಯಕ್ಟ್ರೆಸ್ಸು ಅಥವಾ ಬಾಲಿವುಡ್ ಆ್ಯಕ್ಟ್ರೆಸ್ಸು ಅದು ಅವ್ರ ಪ್ರೈವೇಟ್ ಲೈಫು ಸಾಮಾನ್ಯವಾಗಿ ಎಲ್ಲ ಕೇಳ್ತಾ ಇರೋದೇನು ಅಂದರೆ ಸರ್ ಅದು ಅದು ಇಶ್ಯೂ ಅಂತ ನೋ ಒಬ್ಬ ಎಕ್ ಸಿ ಎಮ್ ಯಾರ ಜೊತೆ ಬೇಕಾದ್ರೆ ಅದು ಅವರ ಪ್ರೈವೇಟ್ ಲೈಫನ್ನು ಮಡ್ಕೊಬೋದು ಯಾರ ಜೊತೆ ಬೇಕಾದ್ರೆ ಆ ಸುಖವನ್ನು ಆನಂದಿಸ್ಬೋದು ಲಿವ್ ಇನ್ ರಿಲೇಷನ್ಶಿಪ್ಪು ಕ್ಲಿಯರ್ ಇದೆ ಹಂಗಾಗಿ ಅವ್ರು ಯಾರ ಜೊತೆ ಅವರ ದೇಹ ಸುಖವನ್ನು ಮಾಡಿಕೊಂಡ್ರು ಕೂಡ ಕೇಳೋ ಅಧಿಕಾರ ನನಗೇ ಅಲ್ಲ ಅವ್ರು ಬಿಟ್ಟು ಯಾರಿಗೂ ಇಲ್ಲ ಪ್ರಪಂಚದಲ್ಲಿರೋ ಎಂಟ್ನೂರ ಎಂಬತ್ತು ಕೋಟಿ ಜನರಿಗೆ ಯಾರಿಗೂ ಇಲ್ಲ ಆ ಎಕ್ಸ್ ಸಿ ಎಮ್ನ್ನು ಪ್ರಶ್ನೆ ಮಾಡೋಕ್ಕೆ ಓಕೆ ಒಂದು ನಮಗಿರೋ ಮಾಹಿತಿ ಪ್ರಕಾರ ಲೀಕ್ಡ್ ವೀಡಿಯೋಸಲ್ಲಿ ಇರೋದು ಆ ಎಕ್ ಸಿ ಎಮ್ ಅಂತ ಇದೆ ಬಟ್ ಆದರೆ ಇದು ಸುಪ್ರೀಂ ಕೋರ್ಟಲ್ಲಿ ಒಂದ್ಸತಿ ಸ್ಪೀಕರ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು ಆಮೇಲೆ ಪ್ರೆಸಿಡೆಂಟ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು ತದನಂತರ ಸುಪ್ರೀಂ ಕೋರ್ಟಲ್ಲಿ ರಿಟ್ ಫೈಲ್ ಮಾಡಿ ನಮ್ಮ ಡೈರೆಕ್ಷನ್ಸ್ ಏನು ಅಂತಂದರೆ ಒಂದು ಈ ವಿಡಿಯೋದಲ್ಲಿರೋದು ಎಕ್ಸ್ ಸಿ ಎಮ್ ಕನ್ಫರ್ಮೇಶನು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಬೇಕು ಆಮೇಲೆ ಈ ಈ ಇದರಲ್ಲಿ ಒಂದು ಹುಡುಗಿರಲ್ಲ ಸಾಕಷ್ಟು ಹೆಣ್ಣು ಮಕ್ಕಳಿದ್ದಾರೆ ಅನ್ನೋದು ವಿಚಾರ ಈ ಸಾಕಷ್ಟು ಹೆಣ್ಣುಮಕ್ಕಳು ಅವರು ಇಷ್ಟಪಟ್ಟೆ ಅವರ ದೇಹ ಸುಖವನ್ನು ಮಾಡ್ಕೊಳ್ಳಿರ್ಬೋದು ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಈ ದೇಹ ಸುಖ ಅನುಭವಿಸ್ಬೇಕಾದ್ರೆ ಆಸ್ ಎ ಸಿ ಎಮ್ ಎಕ್ಸ್ ಸಿ ಎಮ್ ಏನೋ ಎಷ್ಟು ಎಷ್ಟು ಫೇವರ್ಸ್ ಆಗಿದೆ ಅಂತ ಒಂದು ಪ್ರಶ್ನೆ ಆಮೇಲೆ ಈ ಒಬ್ಬ ಎ ಸಿ ಇದ್ನಲ್ಲ ಆ ಎ ಸಿ ಸಹ ಲೋಕಾಯುಕ್ತ ಎರಡಲ್ಲಿ ಸಿಕ್ಕಾಕೊಂಡಿದ್ದಾನೆ ಅವಂದು ಆಸ್ತಿ ಮೂರು ಮೂರು ಸಾವಿರ ಕೋಟಿ ಅಂತ ಹೇಳ್ತಾ ಇದ್ದಾರೆ ಈ ಸಿ ಎಮನ ಜೊತೆ ಯಾರು ಇದನ್ನ ಪವರ್ನ ಮಿಸ್ಯೂಸ್ ಮಾಡಿಕೊಂಡ್ರೋ ಸೊ ನಮ್ಮ ನಮ್ಮ ಏನಪ್ಪ ಅಂತಂದರೆ ನಮಗೆ ಏನು ಈ ಒಂದು ಫೇವರ್ಸ್ ಫೇವರ್ಸ್ಗಳನ್ನು ಯೂಸ್ ಮಾಡಿಕೊಂಡು ಏನಾದರೂ ಸಿ ಎಮ್ ಪವರ್ಸ್ ಏನಾದರೂ ಮಿಸ್ಯೂಸ್ ಆಗಿದೆಯಾ ಅಕಸ್ಮಾತ್ ಸಿ ಎಮ್ ಪವರ್ಸು ಮಿಸ್ಯೂಸ್ ಆಗಿತ್ತು ಅಂತಂದರೆ ಸಿ ಎಮ್ ಪವರ್ಸು ಮಿಸ್ಯೂಸ್ ಆಗಿತ್ತು ಅಂತಂದರೆ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಸಿ ಬಿ ಐ ಡೈರೆಕ್ಷನ್ಸ್ ಈ ಒಂದು ಸೆಕ್ಸ್ ಅಲ್ಲಿ ಆಗಿರೋ ಫೇವರ್ ಆಗಿರುವಂಥ ಫೇವರ್ಸನ್ನು ಅಥವಾ ಆಗಿರೋವಂಥ ಅನಾಚಾರವನ್ನು ಸುಪ್ರೀಂ ಕೋರ್ಟಿಂದ ಅದು ಡೈರೆಕ್ಷನ್ಸ್ ಕೊಟ್ಟು ಸಿ ಬಿ ಐ ಮುಖಾಂತರ ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ಅನ್ನೋದು ನಮ್ಮ ಯೋಚನೆ ಅವರ ಪ್ರೈವೇಟ್ ವಿಡಿಯೋಗೂ ನಮಗೂ ಏನು ಅದಕ್ಕೆ ಕೇಳೋ ಅಧಿಕಾರನೇ ಇಲ್ಲರಿ ಅವರು ಯಾರ ಜೊತೆ ಬೇಕಾರೆ ಮಲ್ಕೊಂಡ್ಲಿ ಅದು ಅವ್ರಿಗೆ ಬಿಟ್ಟಿದ್ದು ಮಲ್ಕೊಂಡವ್ರಿಗೆ ಬಿಟ್ಟಿದ್ದು ಅದನ್ನು ಅವರು ವೈಫ್ ಕೇಳ್ಕೊಬೇಕು ಬಿಟ್ಟರೆ ನಮಗೆ ಪ್ರೆಷರ್ ಅದು ಈ ಈ ಸುಮಾರು ಜನ ಹೆಣ್ಣು ಮಕ್ಕಳು ಅಂತ ಏನ್ ಹೇಳ್ತಾ ಇದ್ದಾರೆ ನಾವು ಕೂಡ ಕೇಳಿರೋದು ಓಕೆ ಎಲ್ಲ ಒಂದ್ ಕಡೆ ನೋಡ್ರೋದು ಯಾಕಂದ್ರೆ ಅದು ಅವರು ಎಸ್ ಸಿ ಎಂ ಇರ್ಬೋದು ಬೇರೆಯವ್ರು ಇರ್ಬೋದು ಅದಕ್ಕೋಸ್ಕರನೇ ಆ ವಿಡಿಯೋದಲ್ಲಿ ಇರೋದು ಎಕ್ಸ್ ಸಿ ಎಂ ಒಂದು ಪ್ರಶ್ನೆ ಎರಡನೇದು ಈ ಸೆಕ್ಸ್ ರಾಕೆಟ್ ಅಲ್ಲಿ ಸಿಎಂ ಪೊಸಿಷನ್ ಮಿಸ್ಯೂಸ್ ಆಗಿದೆ ಅನ್ನೋದು ಡೌಟು ಸೊ ಈ ಸಿ ಎಂ ಪೊಸಿಷನ್ ಮಿಸ್ಯೂಸ್ ಯೂಸ್ ಆಗಿದ್ರೆ ಯಾರ್ಯಾರು ಫೇವರ್ಸ್ ತಗೊಂಡ್ರು ಅದನ್ನ ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ಆಗುತ್ತೆ ಆಗಬೇಕು ಅನ್ನೋದು ನಮ್ಮ ಪ್ರಶ್ನೆ ಅದಕ್ಕೆ ಬೇಕಾದಂತ ತಯಾರಿನ ಡೆಲ್ಲಿನಲ್ಲಿ ವಕೀಲರುಗಳು ಮಾಡ್ತಾ ಇದ್ದಾರೆ ಹಾಗಾಗಿ ನಿಮಗೆ ಇದನ್ನು ತಿಳಿಸೋಣ ಅಂತ ಯಾಕೆಂದ್ರೆ ಎಲ್ಲರೂ ಅಂದರೆ ಸರ್ ಅವಗಿರೋ ಕಂಪ್ಲೇಂಟ್ ಯಾಕೆ ಕೊಡ್ತಾರೆ ಅವ್ರಿಗೆ ಇಷ್ಟ ಆಯಿತು ನಮ್ಮ ಸಿ ಜೊತೆ ಮಲ್ಕೊಂಡ್ರು ನಮ್ಮ ಸಿ ಎಮ್ ಒಬ್ಬ ರಸಿಕ ರಾಜ ಅಂತ ನಾವೆಲ್ಲ ಹೆಮ್ಮೆ ಪಡಬೇಕು ವಿ ಶುಡ್ ಬಿ ಪ್ರೌಡ್ ಆಫ್ ಹಿಮ್ ದಟ್ ಯು ಈಸ್ ಸೋ ಸಿ ಆ್ಯಸ್ ಎ ಇಂಡಿವಿಜುವಲ್ ವಿ ಡೋಂಟ್ ಹ್ಯಾವ್ ಎನಿ ಅಥಾರಿಟಿ ಟು ಕ್ವಶನ್ ಇಮ್ ಮತ್ತೆ ಅವರ ಪರ್ಸನಲ್ ಲೈಫ್ ಬಗ್ಗೆ ನಮ್ಗೆ ಕ್ವಶನ್ ಮಾಡೋಂಗಿಲ್ಲ ಬಟ್ ಈ ಸೆಕ್ಸ್ ರ್ಯಾಕೆಟ್ ಏನು ನಡೆದಿದೆ ಆ್ಯಸ್ ಎ ಎಕ್ಸ್ ಸಿ ಎಕ್ಸ್ ಸಿ ಎಮ್ ಸೆಕ್ಸ್ ರಾಕೆಟ್ ಏನು ನಡೆದಿದೆ ಈ ಸೆಕ್ಸ್ ಅಲ್ಲಿ ಆ ಉಪಯೋಗಿಸಿದಂಥ ಹೆಣ್ಣು ಮಕ್ಕಳು ಮತ್ತು ಅವ್ರನ್ನ ಬಳಸಿದಂಥವ್ರು ಸಿ ಎಂ ಪೋಷಿಶ ಸಿ ಎಮ್ ಹತ್ರ ಸಿಕ್ಕಾಪಟ್ಟೆ ಫೇವರ್ಸ್ ತಗೊಂಡಿದ್ದಾರೆ ಮತ್ತು ಆ ಪೋಸ್ಟು ಆ ಪೊಸಿಷನ್ ಆ ಟೈಮಲ್ಲಿ ಮಿಸ್ಯೂಸ್ ಆಗಿದೆ ಕೋಟ್ಯಾಂತರ ರೂಪಾಯಿ ಡೀಲ್ಗಳ ಸೈನ್ ಆಗಿದೆ ಈ ಹೆಣ್ಣು ಮಕ್ಕಳನ್ನ ಬಳಸಿ ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಆ್ಯಸ್ ಎ ಪ್ರೈಮ್ ಏಷ್ಯಾ ಒಂದಷ್ಟು ದಾಖಲೆಗಳು ಸಹ ಅದ್ರ ಬಗ್ಗೆ ಸಿಕ್ಕಿದೆ ಸೊ ದಾಖಲೆ ಸಿಕ್ಕಿರ್ಬೇಕಾದ್ರೆ ಪ್ರೈಮ್ ಆಫ್ ಏಷ್ಯಾ ಇಟ್ ಈಸ್ ಅಂಡರ್ಸ್ಟುಡ್ ದಟ್ ಏನೋ ಈ ಸೆಕ್ಸ್ ರಾಕೆಟ್ ಆಗಿದ್ದು ಆ ಹೆಣ್ಮಕ್ಳನ್ನ ಬಳಸಿದ್ದು ಮಲಗಿಸಿದ್ದು ಸಿ ಎಮ್ ಹತ್ರ ಫೇವರ್ ತಗೊಳಕ್ಕೆ ಸಿ ಎಮ್ ಫೇವರ್ ಕೊಟ್ಟರೆ ದಾಟ್ ಅಮೌಂಟ್ಸು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಐ ಮೀನ್ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಬರುತ್ತೆ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಪಿ ಎಮ್ ಎಲ್ ಏನೂ ಬರುತ್ತೆ ಮತ್ತು ಪಿ ಸಿ ಆ್ಯಕ್ಟು ಬರುತ್ತೆ ಸೊ ಎರಡೂ ಅಪ್ಲಿಕಬಲ್ ಆಗೋದ್ರಿಂದ ಈಗ ಫಾರ್ ಎಕ್ಸಾಂಪಲು ಏ ನೀನು ನನ್ನ ಜೊತೆ ಮಲ್ಕೋ ನನ್ನ ಸಿ ಎಮು ನಾನು ನಿನಗೆ ಮಾಡಿಕೊಡ್ತೀನಿ ಏನು ಏನೋ ಒಂದು ಫೇವರು ಸೊ ದಟ್ ಅಮೌಂಟ್ಸ್ ಟು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಲೀಗಲಿ ಸ್ಪೀಕಿಂಗ್ ಹಾಗಾಗಿ ಇದನ್ನು ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಿ ವ್ಯವಸ್ಥೆ ಮಾಡಲಿಕ್ಕೆ ತಯಾರಿ ನೀಡ್ತಾಯಿದೆ ಮೊದನೇದಾಗಿ ದಿಸ್ ದಿಸ್ ಇಸ್ ದ ದಿಸ್ ಇಸ್ ದ ಪ್ರೊಸೀಜರ್ ಸ್ಪೀಕರ್ಗೆ ಬೇಕಾದಂಥ ಪರ್ಮಿಷನ್ಸ್ಗೂ ಕೂಡ ಅಲ್ಲಿ ಲೀಗಲ್ ಟಿಮ್ ಹಾಕ್ಕೊಳ್ತಾ ಇದೆ ಪ್ರೆಸಿಡೆಂಟ್ಗೆ ಹಾಕಂತ ಇದೆ ಪ್ಲಸ್ ಈ ವಿಡಿಯೋಗಳೆಲ್ಲ ಕಮ್ ಕಲೆಕ್ಟ್ ಮಾಡಿ ವಿ ಆರ್ ಪ್ರೆಸೆಂಟಿಂಗ್ ಬಿಫೋರ್ ದ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ ಇಷ್ಟೇ ನಮ್ಮ ಕೆಲಸ ಅದೆಲ್ಲ ನಮಗೆ ಆಸನ್ ಥರ ಲೀಕ್ ಎಲ್ಲ ಮಾಡಕ್ಕೆ ಮತ್ತೆ ನಮಗೆ ಈ ಎಂಟೈರ್ ಈ ಒಂದು ಸೆಕ್ಸ್ ರಾಕೆಟಲ್ಲಿ ಇನ್ವಾಲ್ವ್ಮೆಂಟ್ ಆದರೂ ಆ ಎಕ್ಸ್ ಸಿ ಎಮ್ ಜೊತೆ ಇಬ್ಬರು ಮಿನಿಸ್ಟ್ರುಗಳು ಇನ್ವಾಲ್ವ್ಮೆಂಟ್ ಇದ್ದಾರೆ ದೇರ್ ಆರ್ ಟೂ ಮಿನಿಸ್ಟರ್ಸ್ ಇನ್ವಾಲ್ವ್ ಇನ್ ದಿಸ್ ಸೆಕ್ಸ್ ರಾಕೆಟ್ ಆ ಸೆಕ್ಸ್ ರ್ಯಾಕೆಟಲ್ಲಿ ಈ ಇಬ್ಬರು ಮಿನಿಸ್ಟ್ರು ಈ ಹೆಣ್ಣು ಮಕ್ಕಳನ್ನು ಸೆಕ್ಸಲ್ ಆ್ಯಕ್ಟನ್ನು ಬಳಸಿ ಸಾಕಷ್ಟು ಫೇವರ್ಸ್ ತಗೊಂಡಿದ್ದಾರೆ ಸಾಕಷ್ಟು ಫೈಲ್ಗಳು ಸೈನ್ ಆಗಿದೆ ಸಾಕಷ್ಟು ಮಿಸ್ಯೂಸ್ ಆಗಿದೆ ಪವರ್ಸು ಸಾಕಷ್ಟು ಕರಪ್ಷನ್ ಆಗಿದೆ ಅನ್ನೋದು ದಾಖಲೆಗಳಿಂದ ಒಂದು ಸ್ವಲ್ಪ ದಾಖಲೆಗಿಂತ ದುಡ್ಡುಪಟ್ಟಿದೆ ಸೊ ಈ ವ್ಯಕ್ತಿ ಜೊತೆ ಈ ನೌ ದಿಸ್ ದಿಸ್ ಎಕ್ಸ್ ಸಿ ಎಮ್ ಇಸ್ ಎ ಪ್ರೆಸೆಂಟು ಎಂ ಪಿ ಪ್ರೆಸೆಂಟ್ ಅವ್ರು ಎಂ ಪಿ ಆಗಿದ್ದಾರೆ ಹಾಗಾಗಿ ಮೊದಲನೇದಾಗಿ ಲೀಗ ಸಿ ನೋ ಮೊರ್ಯಾಲಿಟಿ ಇಲ್ಲಿ ಮೊರಾಲಿಟಿ ಬರಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಹೈಕೋರ್ಟ್ ಮುಂದೆ ಮೊರಾಲಿಟಿ ಬರೋದಿಲ್ಲ ಇಲ್ಲಿ ಬರೋದು ಲೀಗ್ಯಾಲಿಟಿ ಸೊ ಲೀಗಲ್ ಆಗಿ ಆತನ ಆತ ಆ ಕ್ರೈಮ್ ಆದಾಗ ಈ ಥರ ಕರಪ್ಷನ್ ಆದಾಗ ಆತ ಎಕ್ಸ್ ಸಿ ಎಮ್ ಹಾಗಾಗಿ ಪ್ರೆಸೆಂಟ್ಲಿ ಈಸ್ ಎಮ್ ಪಿ ಹಾಗಾಗಿ ಸ್ಪೀಕರ್ ಮುಂದೆ ನಾವು ಪರ್ಮಿಷನ್ ಐ ಮೀನ್ ಇಂಟಿಮೇಷನ್ ಮಾಡಬೇಕಾಗತ್ತೆ ಈ ಥರ ನೋಡಿ ಈ ಥರ ದಾಖಲೆ ಇದೆ ಈ ಥರ ನಿಮಗೆ ನೀವು ನಿಮಗೆ ಬಿಟ್ಟಿದ್ದು ನಾವು ಈ ಥರ ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡ್ತಾ ಇದ್ದೀವಿ ಅಂತೇಳಿ ಸೊ ಲೀಗಲಾಗಿ ಸ್ಪೀಕರ್ಗೆ ಮತ್ತು ಪ್ರೆಸಿಡೆಂಟ್ಗೆ ರಿಪೋರ್ಟ್ ಆಗುತ್ತೆ ಆಮೇಲೆ ಅದು ಸುಪ್ರೀಂ ಕೋರ್ಟಲ್ಲಿ ಪಿಟಿಷನ್ ಫೈಲ್ ಆಗುತ್ತೆ ರಿಟ್ ಪಿಟಿಷನ್ಸು ಸೊ ಈ ಒಂದು ಸೆಕ್ಸ್ ರ್ಯಾಕೆಟಲ್ಲಿ ಫೇವರ್ಸ್ ತೊಗೊಂಡವರು ಇಬ್ಬರು ಮಂತ್ರಿಗಳು ಅಂದಿನ ಕಾಲದ ಇಬ್ಬರು ಮಂತ್ರಿಗೂ ಪ್ರೆಸೆಂಟ್ ಇಬ್ಬರು ಎಮ್ ಎಲ್ ಎ ಪ್ರೆಸೆಂಟ್ ಅದರಲ್ಲಿ ಒಬ್ಬರು ಎಂ ಪಿ ಇನ್ನೊಬ್ಬರು ಎಮ್ ಎಲ್ ಎ ಇದ್ದಾರೆ ಓಕೆ ಸೊ ಇಬ್ಬರ ಮೇಲೇನೂ ತನಿಖೆ ಮಾಡಬೇಕಂತ ಪ್ಲಸ್ ಒಂದಷ್ಟು ಜನ ಅಧಿಕಾರಿಗಳಿದ್ದಾರೆ ಎಲ್ಲ ಒಂದು ಇದರಲ್ಲಿ ಇನ್ವಾಲ್ವ್ಮೆಂಟು ಅಂದರೆ ಈ ಎಕ್ ಸಿ ಎಮ್ ಇಂದ ಫೇವರ್ ತೊಗೊಂಡವರು ಒಂದು ಮೂರ್ನಾಲ್ಕು ಮಂತ್ರಿಗಳು ಮತ್ತು ಒಂದಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಅಧಿಕಾರಿಗಳು ಸಿ ಸಿ ಎಲ್ಲರೂ ಏನನ್ಕೊತಾರೆ ಅಂತಂದರೆ ಆ ಹುಡುಗಿ ಹೆಣ್ಮಕ್ಳ ಕೆಲ ಸುಳ್ಳು ಕೇಸ್ ಕೊಡಿಸೋದು ಆಮೇಲೆ ಅವ್ರನ್ನ ಸಿ ಅದೆಲ್ಲ ಸೀನೇ ಇಲ್ಲ ಇಲ್ಲಿ ಆಮೇಲೆ ಅವ್ರು ಇಷ್ಟಪಟ್ಟೆ ಅವ್ರ ಜೊತೆ ಮಲ್ಕೊಂಡಿರ್ತಾರೆ ಯಾಕಂದರೆ ಅವರೆಲ್ಲ ಮೋಸ್ಟ್ ಆಫ್ ದೈಮ್ ನಾವು ಕೇಳಿರೋ ಪ್ರಕಾರ ಯಾರೋ ಚಿಕ್ಕಬಳ್ಳಾಪುರ ಸ್ನೇಹಿತರಂತೆ ಚಿಕ್ಕಬಳ್ಳಾಪುರ ಎಕ್ಸ್ ಸಿ ಎಮಿನ ಚಿಕ್ಕಬಳ್ಳಾಪುರ ಕಾಸ ಕಾಸ ಸ್ನೇಹಿತರಂತೆ ಅವರೇ ಅಂತೆ ಆಂಧ್ರ ಇಂದ ಕರ್ಕೊಂಬಂದಿದ್ದು ಅಂತೆ ಕಂತೆ ಸೊ ಎಲ್ಲಿಂದ ಕರ್ಕೊಂಬರಲಿ ಬಿಡಿ ಏನು ಇವಾಗ ಆಂಧ್ರ ಆಕ್ಟ್ರೆಸ್ ಆದರೆ ಏನು ಮತ್ತು ಬಾಲಿವುಡ್ ಆಕ್ಟ್ರೆಸ್ ಏನು ಆದರೆ ಏನು ನಮ್ಮ ಎಕ್ಸ್ ಸಿ ಎಮ್ ಚೆನ್ನಾಗಿರಬೇಕು ಅವರು ಒಂಥರ ರಾಜ ಅಷ್ಟೇ ಅಲ್ವಾ ಪಾಪ ಏನೋ ಅವ್ರ ಆನಂದ ಅವ್ರು ಪ್ರೈವೇಟ್ ಮಾಡ್ಕೊಳ್ಳಿ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಈ ಆನಂದ ಹೋಗಿ ಏನೇನು ಸೈನ್ ಮಾಡೋವ್ನ ಅಪ್ಪನೂ ಅದು ಇಂಪಾರ್ಟೆಂಟು ಯಾರ್ಯಾರಿಗೆ ಏನೇನು ಬರ್ಕೊಟ್ಟವನೇ ಆ ಬೆಡ್ರೂಮಲ್ಲಿ ಆಮೇಲೆ ಅವ್ರು ಏನೇನು ಮಲ್ಕೊಂಡು ಬರ್ಕೊಟ್ಟವ್ರೆ ಆಲ್ ದೀಸ್ ಅಮೌಂಟ್ಸು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಪಿ ಸಿ ಆರ್ಟ್ ಕಡೆ ಬರ್ತದೆ ಅದನ್ನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ಗೆ ಮಾನಿಟ್ರ್ ಕಡೆ ಅದು ಇನ್ವೆಸ್ಟಿಗೇಷನ್ ಆಗಬೇಕು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಅವರು ತಪ್ಪಿತಸ್ತಂತ ಹಾಗೆ ಆಗ್ತಾರೆ ಯಾಕಂದರೆ ಸಾಕಷ್ಟು ದಾಖಲೆಗಳು ಸಿಕ್ಕಿದೆ ಅಂತ ಅಂತ ಮಾಹಿತಿ ಇದೆ ಅದು ಡೆಲ್ಲಿನಲ್ಲಿ ಫೈಲ್ ತಯಾರಾಗ್ತಾ ಇದೆ ಓಕೆ ಆಮೇಲೆ ನಮಗೆ ಯಾರ ಮೇಲೂ ಪಾಪ ಆ ಥರ ಏನು ಅವ್ರು ಅವ್ರು ಸುಖ ಅನುಭವಿಸ್ಕೊಳ್ಳಿ ಅದು ಅವ್ರ ಪ್ರೈವೇಟ್ ಲೈಫು ಆಕ್ಟ್ರೆಸ್ ಇನ್ನೊಂದು ಬ ಅದು ಬೇರೆ ವಿಚಾರ ಆಮೇಲೆ ಈ ವಿಡಿಯೋನ ಹಾಕ್ತೀರಾ ಸರ್ ಅಂದ್ರೆ ನಾನು ಯಾಕಪ್ಪ ಹಾಕ್ಲಿ ಅವರೇ ಮಾಡಿ ಅವರೇ ಮಾಡಿ ಅವರೇ ಅವ್ರ ಅವ್ರನ್ನ ಯಾರೋ ವಿಡಿಯೋ ಮಾಡಿಕೊಂಡು ಅವರೇ ಅದನ್ನ ಲೀಕ್ ಮಾಡ್ಕೊಳ್ಳೋರೇ ಆ ಗಬ್ಬು ನನಗ್ಯಾಕೆ ಆ ಗಬ್ಬು ಸಿಕ್ಕಿರೋದನ್ನು ಸುಪ್ರೀಂ ಕೋರ್ಟ್ಗೆ ಸೀಲ್ಡ್ ಕವರಲ್ಲಿ ತೊಗೊಂಡು ಹೋಗಿ ಪ್ರೆಸೆಂಟ್ ಮಾಡಿ ಸುಪ್ರೀಂ ಕೋರ್ಟ್ ಅವರು ಸಿ ಬಿ ಐ ಕೊಡ್ತಾರೆ ಸಿ ಬಿ ಐ ಅವರು ಸುಪ್ರೀಂ ಕೋರ್ಟ್ಗೆ ಉದ್ರೆ ಹೇಳ್ತಾರೆ ಆ ಗಬ್ಬು ನೋಡೋ ಅವಶ್ಯಕತೆ ನನಗಿಲ್ಲ